ತಾಯಿ ಕರುಣಾಮಯಳೇ, ರಕ್ಷಿಸು ಭುವನೇಶ್ವರಿ, ಧರೆಯೊಳಗವತರಿಸಿ ನೀ ಧರೆ ಉದ್ಧರಿಸು. ತಾಯಿ ಕರುಣಾಮಯಳೇ, ರಕ್ಷಿಸು ಭುವನೇಶ್ವರಿ, ತಾಯಿ ಕರುಣಾಮಯಳೇ, ರಕ್ಷಿಸು ಭುವನೇಶ್ವರಿ, ಧರೆಯೊಳಗವತರಿಸಿ ನೀ ಧರೆ ಉದ್ಧರಿಸು, ಧರೆಯೊಳಗವತರಿಸಿ ನೀ ಧರೆ ಉದ್ಧರಿಸು. ತನಿಕರ ಮನದಲ್ಲಿ ಮಹಾದಾಸೇಕೆ, ವಿನಯದ ಮನದಲ್ಲಿ ನೆಲೆಸುವುದೇಕೆ? ತನಿಕರ ಮನದಲ್ಲಿ ಮಹಾದಾಸೇಕೆ, ವಿನಯದ ಮನದಲ್ಲಿ ನೆಲೆಸುವುದೇಕೆ? ನಿಲ್ಲು ನನ್ನ ಮೊರೆಯ, ರಕ್ಷಿಸು ಭುವನೇಶ್ವರಿ, ನಿಲ್ಲು ನನ್ನ ಮೊರೆಯ, ರಕ್ಷಿಸು ಭುವನೇಶ್ವರಿ, ಧರೆಯೊಳಗವತರಿಸಿ ನೀ ಧರೆ ಉದ್ಧರಿಸು, ಧರೆಯೊಳಗವತರಿಸಿ ನೀ ಧರೆ ಉದ್ಧರಿಸು. ತನಿಕರ ಮನದಲ್ಲಿ ಮಹಾದಾಸೇಕೆ, ವಿನಯದ ಮನದಲ್ಲಿ ನೆಲೆಸುವುದೇಕೆ? ತನಿಕರ ಮನದಲ್ಲಿ ಮಹಾದಾಸೇಕೆ, ವಿನಯದ ಮನದಲ್ಲಿ ನೆಲೆಸುವುದೇಕೆ? ನಿಲ್ಲು ನನ್ನ ಮೊರೆಯ, ರಕ್ಷಿಸು ಭುವನೇಶ್ವರಿ, ನಿಲ್ಲು ನನ್ನ ಮೊರೆಯ, ರಕ್ಷಿಸು.
ಭುವನೇಶ್ವರಿಯೇ ಧರೆಯೊಲಗವತರಿಸಿ ನೀ ಧರೆ ಉದ್ಧರಿಸು, ಧರೆಯೊಲಗವತರಿಸಿ ನೀ ಧರೆ ಉದ್ಧರಿಸು, ಧರೆಯೊಲಗವತರಿಸಿ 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 ನೀ ಧರೆ ಉದ್ಧರಿಸು. ಅಮ್ಮ ತ್ರಿಲೋಕ ಮಾತೆ, ಮಹಿಷಾಸುರನ ಪ್ರಾಣವನ್ನು ಮೆಟ್ಟಿ ನಿಂತ ಮಹಾತಾಯಿಯಮ್ಮ ನೀನು. ನಿನಗೆ ನನ್ನ ಕೋಟಿ ಕೋಟಿ ನಮನಗಳು ತಾಯಿ. ಮಲತಾಯಿ ಸೊತ್ತಾಗಿ ಬಿದ್ದಿರುವ ಈ ಅಣ್ಣ ತಂಗಿರ ಬಾಳು ಕಣ್ಣೀರಿನ ಕೋಳಾಗಿ ಹರಿಯುತ್ತಿದೆ ತಾಯಿ. ನಾವೆಷ್ಟೇ ಕೂಲಿ ನಾಲಿ ಮಾಡಿ ಅವಳ ಪಾದ ಸೇವಕರಾಗಿ ಬಿದ್ದರೂ ಕೂಡ ನಮ್ಮನ್ನು ಕಡೆಗಣಿಸಿ ತನ್ನ ಸ್ವಂತ ಮಗನ ನೋಡುತ್ತಿರುವ ಅವಳ ಮದ ಇಳಿಸಿ ನಮ್ಮನ್ನು ರಕ್ಷಣೆ ಮಾಡೋ ಭಾರ ನಿನ್ನನ್ನೇ ಕೂಡಿದೆ ತಾಯಿ, ನಿನ್ನನ್ನೇ ಕೂಡಿದೆ.
ತಂಗಿ, ಏನಮ್ಮ ಇದು ಪೂಜೆ ಸಂಭ್ರಮ?
ಬಾನ, ಇಂದು ಮಹಾನವಮಿ, ಆ ಶ್ರೀದೇವಿ ಘಟಸ್ಥಾಪನೆ ಅಲ್ಲವೇ? ಅದಕ್ಕೋಸ್ಕರ ಈ ಪೂಜೆ. ಬಾನ, ನೀನು ಕೂಡ ನಮಸ್ಕರಿಸು ಆ ತಾಯಿಗೆ.
ಅಮ್ಮ ಮಹಿಷ ಮರ್ದಿನಿ, ಶುಭ ಶುಭ ರಕ್ತ ಬೀಜಾಸುರನನ್ನು ಮೊದಲುಗೊಂಡು ರಕ್ತ ಕುಡಿದು ಚಂಡಮುಂಡನನ್ನು ಸಂಹರಿಸಿ ಚಾಮುಂಡಿ ಎನಿಸಿಕೊಂಡ ಈ ದಶಮಿಯಲ್ಲಿ ಮಹಾತಾಯಿ ನಿನಗೆ ನನ್ನ ನಮಸ್ಕಾರಗಳು. ಒಪ್ಪತ್ತಿನೂಟಕ್ಕೂ ಗಂಜಿಗೂ ಗತಿ ಇಲ್ಲದೆ ಈ ಗಿಂಜಾದ ಕಾಲದಲ್ಲಿ ಕಾಮದ ಲಾಲಾರಸಕ್ಕೆ ಮತ್ತೊಬ್ಬನ ಮದುವೆಯಾಗಿ ನನ್ನ ತಂದೆ ನಮ್ಮನ್ನೆಲ್ಲ ಮಲತಾಯಿ ಮಕ್ಕಳನ್ನಾಗಿ ಮಾಡಿಬಿಟ್ಟಮ್ಮ. ನಮ್ಮನ್ನೆಲ್ಲ ಮಲತಾಯಿ ಮಾಳೆ ಮಟ್ಟುಬಿಟ್ಟ ಈ ನಮ್ಮ ಮನೆಯಲ್ಲಿ. ಒಪ್ಪತ್ತಿನ ಗಂಜಿಗೂ ಗತಿ ಇಲ್ಲದೆ ಗಿಂಜಾದ ಈ ಬಡವ ಹೇಗೆ ಬದುಕಬೇಕು ದೇವ, ಹೇಗೆ ಬದುಕಬೇಕು ಹೇಳು ತಾಯಿ, ಹೇಗೆ ಬದುಕಬೇಕು? ಒಂದೆಡೆ ವಯಸ್ಸಿಗೆ ಬಂದ ತಂಗಿಯ ಮದುವೆ ಚಿಂತೆಯಾದರೆ, ಇನ್ನೊಂದೆಡೆ ಮಲತಾಯಿ ಮಗನನ್ನು ಶಾಲೆಗೆ ಕಳಿಸುವ ಚಿಂತೆ. ಈ ಕಷ್ಟ ಕಾರ್ಪಣ್ಯ ನೋಡಲಾಗದೆ ನನ್ನ ತಮ್ಮ ನರಸಿಂಹ ಕೂಲಿ ನಾಲಿ ಮಾಡಿ ಕುರಿ ಕಾದು ನಮ್ಮನ್ನೆಲ್ಲ ಕಾಪಾಡ್ತಿರೋನಲ್ಲ, ಅವನ ತೋಳಬಲಕ್ಕೆ ಶಕ್ತಿಯನ್ನು ಕೊಟ್ಟು ನೀನೇ ಆಶೀರ್ವಾದಸಮ್ಮ, ನೀನೇ ಆಶೀರ್ವಾದಿಸು.
ಯಾಕನ ಮನಸ್ಸಿಗೆ ಯಾಕೆ ಇಷ್ಟೊಂದು ತಾಪ ಮಾಡಿಕೊಳ್ಳುತ್ತಿರುವೆ?
ತಂಗಿ, ಮನಸ್ಸಿಗೆ ತಾಪವಲ್ಲ ಮಾಯ್ದು, ಈ ದೇವರ ಮಾಡಿದ ಈ ಬಡವರಿಗೆ ಅನ್ಯಾಯ ಅನ್ಯಾಯ.
ತಂಗಿ, ಏನೆಂದು ಹೇಳಲಿಮ್ಮ, ಈ ಬಡ ರಾಕ್ಷಸನು ಅವತಾರವಾಗಿ ನಿಂತಿದೆ ಅಮ್ಮ, ನನ್ನ ಪಾಲಿಗೆ ಅವತಾರವಾಗಿ ನಿಂತಿದೆ.
ಅಣ್ಣ, ನನ್ನ ಮದುವೆ ಬಗ್ಗೆ ಆಳವಾಗಿ ವಿಚಾರ ಮಾಡಿ ನಿನ್ನ ಮನಸ್ಸಿಗೆ ಕೊಡ್ಲಿ ಪೆಟ್ಟು ಹಾಕಿಕೊಳ್ಳದಿರನ್ನ. ಯಾಕಂದ್ರೆ ಈ ಭೂಮಿ ಮೇಲೆ ಹುಟ್ಟಿದ ಪ್ರತಿಯೊಂದು ಜೀವರಾಶಿಗೆ ಒಂದು ಹೆಣ್ಣಿಗೆ ಒಂದು ಗಂಡನ ಜೋಡು ಮಾಡೇ ಮಾಡುತ್ತಾನೆ ಆ ದೇವರು.
ತಂಗಿ, ಎಂತ ಕಠೋರವಾದ ಮಾತಮ್ಮ ತಂಗಿ, ಎಂತ ಕಠೋರವಾದ ಮಾತು.
ಹೌದಣ್ಣ, ಒಂದು ವೇಳೆ ನನ್ನ ಹಣೆ ಬರಹದಲ್ಲಿ ಮದುವೆ ಭಾಗ್ಯವೇ ಇರದೆ ಹೋದ್ರೆ ನಾನು ಮಹಾಶಿವ ಶರಣಿಯಾಗಿ ಶ್ರದ್ಧಾನಂದರ ಪಾದ ಹಿಡಿದು ಈ ನಾಡಿನ ಧರ್ಮವನ್ನು ಜಾಗೃತಿಗೊಳಿಸುತ್ತೇನೆ.
ತಂಗಿ, ಶೋಭಾ ಶೋಭಾ ಶೋಭಾ, ಎಂತ ಮಾತಮ್ಮ ಇದು, ಎಂತ ಮಾತು.
ಅಣ್ಣ, ಇದು ಬರೀ ಕಠೋರವಾದ ಮಾತಷ್ಟೇ ಅಲ್ಲಣ್ಣ, ಒಂದು ಹೆಣ್ಣಾಗಿ ಹೆಮ್ಮೆಯಿಂದ ಹೇಳುವ ನಿಷ್ಠುರವಾದ ಮಾತು. ಕಣ್ಣಿದ್ದರೂ ಕುರುಡನಾಗಿ, ಕಾಲಿದ್ದರೂ ಹೇಳುವನಾಗಿ ಜೀವಿಸಬೇಕಾದ ಈಗಿನ ಕಾಲದಲ್ಲಿ ಒಂದು ಹೆಣ್ಣೆಂದರೆ ಸಾಕು, ಕುರುಡನು ಸಹ ನೋಡು ಬಯಸು ಈ ಮೋಹಮಯಿ ಕಾಲದಲ್ಲಿ ಒಂದು ಒಂಟಿ ಹೆಣ್ಣು ಶ್ರೀಮಂತರ ಕೈ ಚಳಕದಿಂದ ಪಾರಾಗಿ ಬರ್ಬೇಕಾದ್ರೆ ಒಂದು ಹೆಣ್ಣು ಹೆಣ್ಣಾಗಿ ಬಾಳಿದ್ರೇನೆ ಅವಳ ಹೆಂತನಿಗೆ ಬೆಲೆಯನ್ನ.
ತಂಗಿ, ಮೆಚ್ಚಿದೆ ತಂಗಿ ನಿನ್ನ ನಿಶ್ಚಳವಾದ ಮಾತಿಗೆ. ಈ ನಿನ್ನ ಸ್ವಚ್ಛವಾದ ನುಡಿ ಕೇಳಿ ಕೆಚ್ಚದೆ ಮಹಿಳೆಯರನ್ನು ಎದೆ ಬಿಚ್ಚಿ ಧರ್ಮವನ್ನು ಜಾಂಗ್ಟೆ ಬಾರಿಸುತ್ತಾ ನಾದ ಕೇಳಿದೆಲ್ಲ ನಾರಿ ಮುನಿಗಳೆಲ್ಲ ವಾರಿಗಣ್ಣಿಲಿ ತಿರುಗುತ್ತಾ ಸಾರಿ ಸಾರಿ ಹೇಳಿತು ಹೆಣ್ಣೆ ಜಗದ ಕಣ್ಣೆಂದು.
ಮಾತಿನ ಬರದಲ್ಲಿ ನಿನಗೆ ಪ್ರಸಾದ ಕೊಡೋದನ್ನೇ ಮರ್ತೆ. ಒಂದ್ ನಿಮಿಷ ತಡೆಯಣ್ಣ, ಪ್ರಸಾದ ಕೊಡ್ತೀನಿ.
ತಂಗಿ, ಏನಮ್ಮ ನಿನ್ನ ಎರಡು ಭುಜದ ಮೇಲೆ ರಕ್ತದ ಕಲೆ?
ಇದು ರಕ್ತದ ಕಲೆ ಅಲ್ಲ ಅಣ್ಣ, ಆರದ ಗಾಯ ಅಣ್ಣ, ಆರದ ಗಾಯ.
ತಂಗಿ, ಹೀಗೆಂದರೆ ಏನಮ್ಮ ಅರ್ಥ?
ಅಣ್ಣ, ಇದು ಮಲತಾಯಿ ಒತ್ತಿದ ಘೋರ ಮುದ್ರೆಯನ್ನ. ಮಲತಾಯಿನ ಘೋರ ಪರೀಕ್ಷೆಯಲ್ಲಿ ಈ ನನ್ನ ಜೀವನ ಎನ್ನುವ ಪೇಪರ್ ಯಾವಾಗ ಪಾಸ್ ಆಗುತ್ತೋ ಯಾವಾಗ ಮುಕ್ತಾಯವಾಗುತ್ತೋ ನನಗೊಂದು ಗೊತ್ತಿಲ್ಲ ಅಣ್ಣ. ಹೇಳಣ್ಣ, ಇದು ಯಾರು ಮಾಡಿದ ತಪ್ಪು ಅಂತ ಹೇಳಣ್ಣ, ಹೇಳು.
ತಂಗಿ ತಂಗಿ ತಂಗಿ, ತಂದೆ ಮಾಡಿದ ತಪ್ಪಿಗಾಗಿ ನಾವು ಅನುಭವಿಸಲೇಬೇಕಾದ ಪ್ರಾರಂಭದ ಕರ್ಮ ಫಲಮಮ್ಮ, ಪ್ರಾರಂಭದ ಕರ್ಮ ಫಲವ ತಂಗಿ.
ಅಣ್ಣ, ತಂಗಿ.
ಈಗ ಬಂದೇನಪ್ಪ?
ಹೌದಣ್ಣ, ಈಗಲೇ ಬಂದೆ. ಅಣ್ಣ, ಏನಿದು ಈ ನಿಮ್ಮಿಬ್ಬರ ಕಣ್ಣಲ್ಲಿ ನೀರು? ನನ್ನ ತಮ್ಮ ನಮ್ಮಿಂದ ದೂರ ಆಗಿದ್ದಾನೆಂಬ ಚಿಂತೆಯೋ, ಇಲ್ಲ ನಾಲ್ಕು ಜನರ ಮಧ್ಯದಲ್ಲಿ ಮೆರೆಯಬೇಕಾದ ನನ್ನ ತಮ್ಮ ಕೂಲಿಗಾಗಿ ಕಾಲ ಕಳೀತಿದ್ದಾನೆಂಬ ಚಿಂತೆಯೋ, ಇಲ್ಲ ಯಾವ ರೌಡಿ ನನ್ನ ಮಗನಾದ್ರೂ ನಿಮ್ಮ ಮೇಲೆ ಕೈ ಮಾಡಿದನಾ? ಹಾಗಿದ್ದರೆ ಈಗಲೇ ಹೇಳಣ್ಣ, ಆ ಪಾಪಿಯನ್ನು ದರದರನೆ ಎಳೆದು ತಂದು ಅವನ ನೆತ್ತಿಯನ್ನು ಸೀಳಿ ಬಿಸಿ ರಕ್ತವನ್ನು ಕುಡಿದು ಬಿಡುತ್ತೇನೆ.
ಶಾಂತನಾಗು ಸೋದರ, ಶಾಂತನಾಗು.
ಅಣ್ಣ ತಂಗಿಯರ ಕಣ್ಣಲ್ಲಿ ನೀರು ಹರಿಸಿದ ಈ ನರಸಿಂಹನಿಗೆ ಇನ್ನೆಲ್ಲಿದೆ ಅಣ್ಣ ಶಾಂತಿ? ಕನ್ನಡದ ಶಾಂತಿ ನೆಲದಲ್ಲಿ ಕ್ರಾಂತಿ ಕಹಳೆಯನ್ನು ಊದಿ ಮಹಿಳೆಯರ ದೌರ್ಜನ್ಯಕ್ಕೆ ಮುಂದಾದ ಅವನು ಇಂದ್ರಣಿ ಆಗಿರಲಿ ಚಂದ್ರಣಿ ಆಗಿರಲಿ, ಅವನನ್ನು ಹೆಡಮುರಿಗೆ ಹೊತ್ತು ತಂದು ಈ ನಿಮ್ಮಿಬ್ಬರ ಪವಿತ್ರದ ಪಾದದ ಮೇಲೆ ಅಡ್ಡ ಹಾಕಿ ಕಡಿಯುವುದು ಒಂದೇ ನನ್ನ ಕೆಲಸ.
ಅಣ್ಣ, ಇದು ಸಂತೋಷದ ಕಣ್ಣೀರಣ್ಣ, ನಿನಗೆ ಆವೇಶ ಬೇಡ ಅಣ್ಣ, ಬೇಡ.
ಹೌದು ತಮ್ಮ, ಕುರಿ ಕಾಯಲು ಹೋದವನು ಕುದುರೆಯಂತೆ ರಾಜನಂತೆ ಬಂದಿಯಲ್ಲ, ಇದು ಸಂತೋಷದ ಕಣ್ಣೀರು ತಮ್ಮ, ಸಂತೋಷದ ಕಣ್ಣೀರು.
ಅದೊಂದು ದೊಡ್ಡ ಕಥೆಯನ್ನ. ನಾನು ಕುದುರೆ ಓಡಿಸುವುದೇ ಚಾಲಕ್ಷನಾಗಿರುವುದರಿಂದ ನಮ್ಮ ನಾಡಗೌಡರು ಕುರಿ ಕಾಯ್ದನ್ನು ಬಿಡಿಸಿ ತಮ್ಮ ರಥ ಓಡಿಸುವ ಸಾರಥಿಯನ್ನಾಗಿ ಮಾಡಿಕೊಂಡಿದ್ದಾರೆ.
ಅವರೆಂತ ಪುಣ್ಯವಂತರಪ್ಪ, ಅವರೆಂತ ಪುಣ್ಯವಂತರು.
ಅಷ್ಟೇ ಕಣ್ಣ, ನಾನು ಊರಿಗೆ ಹೋಗಿ ಬರ್ತೇನೆ ಅಂದಾಕ್ಷಣ ನಿಮಗಾಗಿ ಬಟ್ಟೆ, ನನ್ನ ಮುದ್ದಿನ ತಂಗಿಗಾಗಿ ಪೀತಾಂಬರವನ್ನು ಕೊಟ್ಟು 50,000 ಹಣ ಕೊಟ್ಟಿದ್ದಾರೆ.
ಪ್ರಜಾ ಸರ್ಕಾರವಿದ್ದರೂ ತಮ್ಮ ಗೌರವವನ್ನು ಉಳಿಸಿಕೊಂಡು ನಮ್ಮಂತವರನ್ನಲ್ಲೂ ಸಾಕಿ ಸಲುತ್ತಿದ್ದಾರ ಅಲ್ಲ, ಅವರ ಋಣ ಹೇಗೆ ತೀರಿಸಲಿ ತಮ್ಮ, ನಾ ಹೇಗೆ ತೀರಿಸಲಿ?
ಅವರ ಋಣ ನಾನು ತೀರಿಸ್ತೇನಣ್ಣ, ನೀನ್ ಯಾವುದಕ್ಕೂ ಚಿಂತಿಸಬೇಡ. ನಿಮ್ಮಿಬ್ಬರ ಆಶೀರ್ವಾದ ಹೊಂದಿದ್ದರೆ ಸಾಕು, ವರ್ಷ ತುಂಬದ್ರೊಳಗಾಗಿ ತಂಗಿಯ ಮದುವೆ ಕಾರ್ಯವನ್ನು ಮುಗಿಸಿಬಿಡ್ತೇನೆ.
ಶಿ ಹೋಗೋಣ, ನಂಗೆ ತುಂಬಾ ನಾಚಿಕೆ ಆಗುತ್ತೆ. ನೋಡೋಣ ಅಣ್ಣ ಹೆಂಗ್ ಚೇಷ್ಟೆ ಮಾಡ್ತಾನೆ ಅಂತ.
ಇದು ಚೇಷ್ಟೆ ಮಾತಲ್ಲಮ್ಮ, ನಿನ್ನಣ್ಣನಾಗಿ ನಿಷ್ಠೆಯಿಂದ ಹೇಳುವ ಮಾತು. ಕಷ್ಟ ಕಾರ್ಪುಣ್ಯದ ಈ ದುಷ್ಟ ಜನರೆದುರ ಲುಚ್ಚ ನಾಯಕರಾಗಿ ಒಂದು ಹೋಟಿನ ಆಸೆಗಾಗಿ ಜಾತಿಯ ಜಗಳ ಹಚ್ಚಿ ತಮ್ಮ ಕತ್ತಿಯನ್ನು ಬಚ್ಚಿಯಾಗಿ ಇಟ್ಟಿದ್ದೆ ಹುಚ್ಚ ಬಂದ ಬಡ ಹೆಣ್ಣು ಮಕ್ಕಳ ಮೇಲೆ ತಮ್ಮ ಕಾಮದ ಜಾಲವನ್ನು ಬೀಸಿ ಘಾಸಿ ಮಾಡ ಹತ್ತಿದ್ದಾರೆ. ಅದಕ್ಕಾಗಿ ನಿನ್ನ ಕೊರಳಿಗೆ ತಾಳಿ ಎಂಬ ತಾಳಿ ಕಟ್ಟಿಸಿ, ಡಿಂಜರ್ ಸಿಗ್ನಲ್ ಎಂಬ ಕುಂಕುಮ ಹಚ್ಚಿ, ಮುತ್ತೈದೆ ಎಂಬ ನತ್ತ ನುಡಿಸುವೆ.
ಎಂತ ಗಂಡಿದೆಯ ಮಾತು ಸೋದರ, ಎಂತ ಗಂಡಿದೆಯ ಮಾತು. ಈ ನಿನ್ನ ಮಾತ ಕೇಳಿದರೆ ನಮಗೆ ಸ್ವತಂತ್ರ ತಂದ ಕೊಟ್ಟ ಸಂಗೊಳ್ಳಿ ರಾಯಣ್ಣ ನೆನಪಿಗೆ ಬರುತ್ತಿದ್ದಾನೆ ತಮ್ಮ, ನೆನಪಿಗೆ ಬರುತ್ತಿದ್ದಾನೆ.
ಹಾಗಾದ್ರೆ ಅಣ್ಣ, ಇದೇ ಸಂತೋಷದಲ್ಲಿ ತಂಗಿ ಜೊತೆ ಒಂದು ಹಾಡನ್ನ ಹಾಡಬಾರ್ದ?
ನಾನು ಮುದ್ದು ಅನ್ನ ಹೇಳಿದ್ಮೇಲೆ ಇಲ್ಲ ಅಂತ ಹೇಳಕ್ಕಾಗುತ್ತಾ? ಆಯ್ತಣ್ಣ.
ಲಲ್ಲ ಬಲ್ಗಾರ ಲಲ್ಲ ಬಲ್ಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ, ಬಾಳು ಹಾಯಾಗಲಿ. ದೈವ ತಂದಂತವರ ಇಂದು ಈ ಅಲ್ಲಗೆಂದು, ದೈವ ತಂದಂತವರ ಇಂದು ಈ ಅಲ್ಲಗೆಂದು. ಲಲ್ಲ ಬಲ್ಗಾರ ಲಲ್ಲ ಬಲ್ಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ. ಹೊಯ್ ಹೊಯ್! ಎಣ್ಣೆ ಹಚ್ಚಿ ನೀರು ಹಾಕಿ ರೇಷ್ಮೆ ಸೀರೆ ಉಡಿಸಿ ನಾನು ನಲಿವೆ, ಕುಂಕುಮ ಹಚ್ಚಿ ಅಕ್ಷತೆ ಹಾಕಿ ಹೂವ ಮುಡಿಸಿ ನಿಂಗೆ ಮೈಯ ಮರೆವೆ. ತಂಗಿಗೆ ನಿನ್ನನ್ನು ಶ್ರೀಗಂಧದ ಮಂಚಕ್ಕೆ ಮಲಗಿಸುವೆ, ಪಪ್ಪಳ ಕುಳಿತು ಜೋಗುಳ ಹಾಡಿ ಗಾಳಿ ಬೀಸುವೆ. ಲಲ್ಲ ಬಲ್ಗಾರ ಲಲ್ಲ ಬಲ್ಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ, ಬಾಳು ಹಾಯಾಗಲಿ.
ಒಬ್ಬ ಚೆಲುವ ಮಾಲೆ ತರುವ, ತಾಳಿ ಕಟ್ಟಿ ನಿನ್ನ ಕೈಯ ಹಿಡಿವ, ಲಾದ ಸ್ವರದ ಜೋಡಿ ಜೊತೆಗೆ ತವರಿನಿಂದ ನಿನ್ನ ಬಿರು ಕೊಡುವೆ. ನೀನು ನಡೆಯುವ ಹಾದಿಗೆ ನಾನು ಹೂವನ್ನು ಹಾಸುವೆನು, ಸಾರೋ ಮೇಲೆ ಮೆರವಣಿಗೆ ಮಾಡಿ ಹರಸುತ್ತ ಹಾಡುವೆನು, ಕಣ್ಣರಸುತ್ತ ಹಾಡುವೆನು. ಲಲ್ಲ ಬಲ್ಗಾರ ಲಲ್ಲ ಬಲ್ಗಾರದಂತ ತಂಗಿ ಬಾಲೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ, ಬಾಳು ಹಾಯಾಗಲಿ. ದೈವ ತಂದಂತವರ ಎಂದು ಈ ಅನ್ನಗೆಂದು, ದೈವ ತಂದಂತವರ ಎಂದು ಈ ಅನ್ನಗೆಂದು, ಲಲ್ಲ ಬಲ್ಗಾರದಂತ ತಂಗಿ ಬಾಲೆಲ್ಲವೂ ನಗೆ ಹಾಡಾಗಲಿ. ಲಾ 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 ಲಾ.
ತಮ್ಮ, ನಿನಗೊಂದು ಕಿವಿ ಮಾತು ಹೇಳಬೇಕೆಂತಿದ್ದೇನೆ.
ಅದೇನಂತ ಹೇಳಣ್ಣ?
ನನಗೊಂದು ಮಣ್ಣಿ ಕನಸು ಬಿದ್ದಿತ್ತು ತಮ್ಮ. ನೀನು ಯಾರ ಜೊತೆ ಜಗಳವಾಡಿ ಅವನನ್ನು ಕೊಲೆ ಮಾಡಿದೆಂದು ಗಾಬರಿಗೊಂಡಿದ್ದೆ. ಆ ರೀತಿ ಜಗಳವನ್ನು ಆಡಬೇಡ ತಮ್ಮ, ಜಗಳವನ್ನು ಆಡಬೇಡ.
ಇಲ್ಲಣ್ಣ, ನಿನ್ನ ಮಾತು ಮೀರಿ ಯಾರ ಜೊತೆನೂ ಜಗಳ ಆಡಿಲ್ಲ. ಅದು ನಿನಗೆ ಕೆಟ್ಟ ಕನಸಾದ್ರೂ ಬಿದ್ದಿರ್ಬೋದು.
ನೀವು ಇಬ್ಬರು ನನ್ನ ಎರಡು ಕಣ್ಣುಗಳಿದ್ದಂತೆ ತಮ್ಮ, ಎರಡು ಕಣ್ಣುಗಳಿದ್ದಂತೆ.
ಆಯ್ತಣ್ಣ, ನೀ ಹೇಳಿದಂತೆ ನಡೆದುಕೊಳ್ಳುತ್ತೇನೆ.
ಅಣ್ಣ, ಅಕ್ಕ, ನನ್ನ ಕಾಲೇಜಿಗೆ ಕಳಿಸುವ ವಿಚಾರವಿಲ್ಲವೇ ನಿಮಗೆ?
ವಿಚಾರ ಇದೆ ತಮ್ಮ, ವಿಚಾರ ಬಿದ್ದೆ.
ನಮ್ಮ ತಾಯಿಗಾದರೂ ಹೋಗಿ ಹೇಳಲಿ.
ತಾಯಿಗೆ ಮೈಯಲ್ಲಿ ಹುಷಾರಿಲ್ಲ. ಇದನ್ನು ಹೇಳಿ ಕದನವನ್ನು ಹಚ್ಚಬೇಡ ತಮ್ಮ. ನಮ್ಮ ಮನೆಯಲ್ಲಿ ನಿನ್ನೆ ಶಾಲೆಗೆ ಕಳಿಸುವ ವಿಚಾರವನ್ನು ನಾನು ಮಾಡುತ್ತೇನೆ.
ತಮ್ಮ, ನಿನ್ನ ಶಾಲೆ ಭಾರ ನನಗಿರಲಿ. ನೀನು ಚೆನ್ನಾಗಿ ಶಾಲೆಯನ್ನು ಕಲಿಸಿ, ನಾನು ದುಡಿದು ಎಲ್ಲರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ. ಅಣ್ಣ, ಇದೀಗ ತಂದ ದುಡ್ಡಿನಿಂದ ತಮ್ಮನ ಶಾಲೆಗೆ ಕಳಿಸಿಕೊಡಿ.
ತಮ್ಮ, ನೀ ಹೇಳಿದಂತೆ ಆಗಲಿ. ಬಾರಪ್ಪ.
ಅಣ್ಣ, ಅಮ್ಮ ಮಾಡಿದ ಅಡಿಗೆಯನ್ನು ಎಲ್ಲರೂ ಕೂಡಿ ಅವಳ ಮನಸ್ಸನ್ನು ನೋಯಿಸಿದ ಹಾಗೆ ಊಟ ಮಾಡೋಣ. ಏಕೆಂದರೆ ಕೆಲವರಿಗೆ ಅಣ್ಣನೇ ಇರಲ್ಲ, ಇನ್ನು ಕೆಲವರಿಗೆ ಅಮ್ಮನೇ ಇರಲ್ಲ. ಬನ್ನಿ, ಎಲ್ಲರೂ ಕೂಡಿ ಊಟ ಮಾಡೋಣ.
ಆಯ್ತು ತಮ್ಮ.
ಅಣ್ಣ, ನಿನಗೆ ಬ್ಯಾಗ್ ವಜ್ಜಾಗಿರ್ಬೇಕು, ನಾ ಹಿಡ್ಕೋತೀನಿ ಕೊಡ್ನಿ, ತ್ರಾಸ್ ಮಾಡ್ಕೋಬೇಡ ನೀ.
ಅಣ್ಣ ಊಟ ಮಾಡೋನು
ಅಲ್ಲ ತಂಗಿ, ಬ್ಯಾಗ್ ವಜ್ಜಿ ಆಗಿಲ್ಲ ಅವಾಗ, ಮನಸ್ಸ ವಜ್ಜಿ ಆದಂಗ ಕಾಣಿಸ್ತದ.
ತಡಿ ಅಣ್ಣ. ವಾ, ಮನಸ್ಸು ವಜ್ಜೆ ಆಗೈತ್ಯಾ? ಮೊದ್ಲ ನೀ ಕಾಲೇಜಿಗೆ ಹೋಕ್ಕಿ ಮನಸ್ಸು ವಜ್ಜೆ ಆಕತಿ ಅಂದ್ರ ಅತ್ತಿಗೆ ಅದಾಳ ಮತ್ತಿಲ್ಲಿ? ಇಲ್ಲ
ಇಲ್ಲ ಅಕ್ಕ, ಇಲ್ಲ.
ಇಲ್ಲ ಇಲ್ಲ ತಗೋ, ನೀ ಏನು ಯಾರ್ದ ಹೆಸರು ಕೆಡಿಸ್ತಿ ಹೋಗ. ಅಣ್ಣ ಬರ್ರಿ ಊಟ ಮಾಡೋನು.
ಆ ತಮ್ಮನ ಆಸೆ ಅಂತ ಇನ್ನೊಂದು ಗೀತೆ ಆಡೋಣ.
ತಮ್ಮ.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಷ್ಟ ಸುಖವೋ ಸೋಲು ಗೆಲುವೋ ಎಲ್ಲ ಆ ದೇವರ ಆಜ್ಞೆಯೋ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಷ್ಟ ಸುಖವೋ ಸೋಲು ಗೆಲುವೋ ಎಲ್ಲ ಆ ದೇವನ ಆಜ್ಞೆಯೋ. ಕಾಲ
ಈ ಲೋಕವೇ ಒಂದು ಚದುರಂಗ, ಅದರಲ್ಲಿ ನಾವೆಲ್ಲ ನೆಪ ಮಾತ್ರವೋ. ಮೇಲಿದ್ದವ ಮತ್ತೆ ಕೆಳಗಾಗುವ ಈ ಆಟಕ್ಕೆ ಕೊನೆ ಮೊದಲಿಲ್ಲವೋ. ಎದುರಲ್ಲಿ ಪ್ರೀತಿ ಬರುವಾಗ ಸರ್ವರ ಸೂರ್ಯ ಬೆಳಕಾಗ, ಬೇಡ ನಮಗೆ ಪ್ರೀತಿ, ಇರಲಿ ನಮಗೆ ರೀತಿ, ನಮ್ಮ ಗುರಿಯನ್ನು ಎಂದು ಮುಟ್ಟೋಣ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಲಾ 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 ಲಾ.
ನಮ್ಮ ತಮ್ಮ ಎಷ್ಟು ಚಂದ ಡ್ಯಾನ್ಸ್ ಮಾಡ್ತೀಯ.
ತಂಗಿ, ಈ ಬಡತನಲ್ಲಿದ್ದರೂ ನಿನ್ನ ಡ್ಯಾನ್ಸು ಎಷ್ಟು ಚೆನ್ನಾಗಿತ್ತಮ್ಮ. ನಿನ್ನ ಶಾಲೆಗೆ ಡ್ಯಾನ್ಸ್ ಶಾಲೆಗೆ ಕಳಿಸಿದರೆ ಎಷ್ಟು ಚೆನ್ನಾಗಿ ಮಾಡುತ್ತಿದ್ದೆ. ಈ ಬಡತನ ಕ್ರೂರಿಯಾಗಿ ಬಿಟ್ಟಿದೆಮ್ಮ, ನನ್ನ ಪಾಲಿಗೆ ಕ್ರೂರಿಯಾಗಿ ಬಿಟ್ಟಿದೆ.
ಹೌದಾ, ನಿಜವಾಗ್ಲು?
ಹೌದಮ್ಮ.
ಇಲ್ಲ.
ತಂಗಿ, ಸಾಕ್ ಬಾರಮ್ಮ.